ಮಸೀದಿಯನ್ನ ಓಪನಿಂಗ್ ಮಾಡ್ತಾ ಇದ್ದಾರೆ. ಅಲ್ಲ, ಈ ಮಸೀದಿ ಕಟ್ಕೊಟ್ಟಂತ ಏನು ಬೆಂಗಳೂರಿನ ಅವರಿಗೆ ಆ ಅಲ್ಲ ಒಳ್ಳೇದ್ ಮಾಡ್ಲಿ. ಇದೇ ರೀತಿ ಅವರು ಅನೇಕ ಅನೇಕ ಕಾರ್ಯಕ್ರಮಗಳನ್ನ ಅವರು ನಡ್ಸ್ಕೊಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ. ಅವರಿಗೆ ಅಲ್ಲ ಒಳ್ಳೇದ್ ಮಾಡ್ಲಿ. ಏನು ನಾವು ದುಡ್ಡು ಸಂಪಾದನೆ ಮಾಡಿ ನಾವು ಯಾರು ಎತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾವು ದುಡ್ಡು ಸಂಪಾದನೆ ಮಾಡಿದ್ದು ಒಂದು ಬಿಟ್ಬಿಟ್ಟು ಹೋಗ್ಬೇಕು, ಇಲ್ಲ ಒಂದು ಕೊಟ್ಬಿಟ್ಟು ಹೋಗ್ಬೇಕು. ಅದೇ ರೀತಿ ಇವತ್ತು ಈ ಮಸೀದಿ ಅವರು ಶಾಶ್ವತವಾಗಿ ಇರುವಂತ ಒಂದು ಕೆಲಸ ಮಾಡಿದ್ದಾರೆ. ಅವರಿಗೆ ಅಲ್ಲ ಆಶೀರ್ವಾದ ಯಾವಾಗೂ ಇರ್ಲಿ. ಯಾವತ್ತೂ ನಾವು ದುಡ್ಡು ಸಂಪಾದನೆ ಮಾಡಿ ನಾವು ಬಚ್ಚಿಟ್ಕೊಂಡ್ರೆ ಅದನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬೇಕು. ಹಾಗಾಗಿ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಒಂದು ವಿಶೇಷವಾದಂತ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಾರು ನಮ್ಮ ಇಂಡಿಯಾದಿಂದ ಮಕ್ಕಾ ಮದೀನಾಗ ಹೋಗ್ತಾರೆ, ಉಮ್ರಾಗ್ ಹೋಗ್ತಾರೆ. ಏನಂದ್ರೆ ಅವರು ಒಂದು ಒಳ್ಳೇದನ್ನ, ಒಂದು ಒಳ್ಳೆ ಗುಣಪಾಠವನ್ನ ಕಲಿಯೋದಕ್ಕಾಗಿ ಅಲ್ಲಿಗೆ ಹೋಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾರು ಅಲ್ಲ ಹೇಳ್ತಾರೆ, ಎಲ್ರಿಗೂ ಸರ್ವಧರ್ಮ ಸಮಾನತೆಯಿಂದ ನೋಡ್ಬೇಕು, ಎಲ್ರೂ ಅಣ್ಣ ತಮ್ಮಂದ್ರ ರೀತಿ ಹೋಗ್ಬೇಕು ಅಂತ ಹೇಳಿದ್ರೆ ಕುರಾನಲ್ಲೇನೆ ಹೇಳಿದೆ. ಅದೇ ರೀತಿ ಅವ್ರು ಹೇಳ್ತಾರೆ ಕುರಾನಲ್ಲಿ, "पड़ोसियों को हमें साथ करना, हमारा जान कुर्बान करना" ಅಂತ ಹೇಳಿದ್ದಾರೆ. ಅದಕ್ಕೆ ಅರ್ಥ ಏನಂದ್ರೆ, ನಾವು ಹುಟ್ಟ ತಕ್ಷಣ ಅಣ್ಣ ತಮ್ಮಂದ್ರ ಜೊತೆ ಹುಟ್ತೀವಿ, ಆದ್ರೆ ಬೆಳೆಯುವಾಗ ನಮ್ಮ ಅಣ್ಣ ತಮ್ಮಂದ್ರು ಯಾರಂದ್ರೆ ನಮ್ಮ ಪಕ್ಕದಲ್ಲಿರತಕ್ಕಂತ ಅಣ್ಣ ತಮ್ಮಂದ್ರು, ಅವರಿಗೆ ನಾವು ಪ್ರಾಣವನ್ನ ತ್ಯಾಗ ಮಾಡ್ಬೇಕಂತ ಒಂದು ಆ ಕುರಾನಲ್ಲಿದೆ. ಅದೇ ರೀತಿ ನಾವು ಸರ್ವಧರ್ಮ ಸಮಾನತೆ ಅನ್ನೋ ಒಂದು ರೀತಿನಲ್ಲಿ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ಉದಾಹರಣೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರು. ಏನು ವಕ್ಫ್ ಮಿನಿಸ್ಟರ್ ಆಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಅವರು ಯಾವುದೇ ಒಂದು ಹಿಂದೂ ಧರ್ಮ ಹೋದ್ರು, ಯಾವುದೇ ಒಂದು ಹಿಂದೂಗಳಾಗ್ಲಿ, ಪಾರ್ಸಿರಾಗ್ಲಿ, ಜೈನರಾಗ್ಲಿ, ಈ ಒಂದು ಬ್ರಾಹ್ಮಣರಾದ್ರು, ಯಾರೇ ಹೋದ್ರು ಅವರು ಸರ್ವಧರ್ಮ ಸಮಾನತೆಯಿಂದಾನೇ ಕಾಣ್ತಾ ಇದ್ದಾರೆ. ಅದೇ ಮನೋಭಾವನವನ್ನ ನಮ್ಮ ಈ ಮಸೀದಿ ಕಟ್ಕೊಟ್ಟಿರ್ತಕ್ಕಂಥ ನಮ್ಮ ಏನು ಅವ್ರ ಹೆಸರು ಏನು ಹೇಳಿಲ್ಲ ಅವರು, ಅವ್ರಿಗೆ ಆ ಅಲ್ಲ ಒಳ್ಳೇದ್ ಮಾಡ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ. ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇವತ್ತು ಏನು ಗಡ್ಡೂರು ಪಂಚಾಯತಿ ಚಮಕಲಹಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ಮಸೀದಿಯನ್ನು ಓಪನ್ ಮಾಡಿದ್ದಾರೆ. ಇದು ಮದೀನಾ ಮಸೀದಿಯನ್ನು ಇಡೀ ಡಿಸ್ಟಿಕ್ನ ತಾಲೂಕಿನಲ್ಲೇ ಇಂಥ ಮಸೀದಿ ಇಲ್ಲ, ಅಂಥ ಮಸೀದಿ ಕಟ್ಸ್ಕೊಟ್ಟಿದ್ದಾರೆ. ಆ ದೇವರಿಗೆ ಅಲ್ಲ ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮೊದಲಿಗೆ ಅವರಿಗೆ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿ ಇವತ್ತು ನಮ್ಮನ್ನು ಈ ಮಸೀದಿ ಓಪನ್ಗೆ ಕರೆಸಿ ನಮಗೂ ಒಂದು ಅಣ್ಣ ತಮ್ಮನ ರೀತಿಯಲ್ಲಿ ಒಂದು ವಿಶ್ವಾಸನ ಇಟ್ಟು ಕರೆಸಿದ್ದಕ್ಕೆ ಅವ್ರಿಗೆ ಕೃತಜ್ಞತೆಗಳನ್ನು ತಿಳಿಸ್ತೀನಿ. ಏನೇ ಆಗಲಿ ಇವತ್ತು ನಾವು ಸರ್ವಧರ್ಮ ಸಮಾನತೆಯ ಧರ್ಮದಲ್ಲಿ ಮಾರ್ಗದಲ್ಲಿ ಹೋಗ್ತೀವಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅಲ್ಲ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಒಳ್ಳೇದು ಮಾಡಲಿ, ಅವರಿಗೆ ಮುಂದಿನ ದಿನ ಏನು ನಮ್ಮ ವಕ್ಫ್ ಬೋರ್ಡ್ ಅಧ್ಯಕ್ಷರಾದಂಥ ಹಜ್ ಕಮಿಟಿ ಅಧ್ಯಕ್ಷರಾದಂಥ ಟಿಪ್ಪು ಅವರಿದ್ದಾರೆ. ಈ ಭಾಗದಲ್ಲಿ ಅನೇಕರಿಗೆ ಉಮ್ರಾಗ್ ಹೋಗೋದಕ್ಕೆ ನಮ್ಮ ಕೈಲಾದಷ್ಟು ಸಹಾಯನ ಅವ್ರನ್ನ ಕರ್ಕೊಂಬಂದು ಒಂದ್ಸರಿ ಈ ಮಸೀದಿನಲ್ಲಿ ಮಾತಾಡಿಸಿ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಶುಭ ದಿನವಾಗಿ ಭಾವಿಸ್ತೀನಿ. ಕಾರಣ, ನಮ್ಮ ಗಡ್ಡೂರು ಪಂಚಾಯಿತಿ ಚಮಕ್ಲಲ್ಲಿ ಗ್ರಾಮದಲ್ಲಿ ಮುಸಲ್ಮಾನರ ಬಾಂಧುಗಳ ಒಂದು ಪ್ರಾರ್ಥನಾ ಉದ್ದೇಶಕ್ಕೋಸ್ಕರ ಒಂದು ಮಸೀದಿಯನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲಿಗೆ ಆ ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಆ ಅಲ್ಲ ಒಳ್ಳೇದು ಮಾಡಲಿ, ಅವರ ಕುಟುಂಬಗಳಿಗೆ ಒಳ್ಳೇದು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚಮಕ್ಲಹಳ್ಳಿ ಗ್ರಾಮಕ್ಕೆ ಬಂದಾಗ ನಮ್ಮ ಸಮಾಜ ಸೇವಕರು ಆಗಿರ್ತಕ್ಕಂಥ ಈ ಮುಳಬಾಗಲ್ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಬೇರೆ ಬೇರೆ ರೀತಿ ಆಗಿರ್ತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಶಾಂಬಯ್ಯಣ್ಣನವರನ್ನು ಈ ಎಲ್ಲ ಈ ಊರಿನ ಗ್ರಾಮಸ್ಥರು ಈ ಮಸೀದಿ ಒಂದು ಉದ್ಘಾಟನೆಗೆ ಬರಬೇಕು ಅಂತ ಕೋರ್ಕೊಂಡಾಗ ಭಾಳ ಮನಸ್ಪೂರ್ವಕವಾಗಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಚಮಕ್ಲಹಳ್ಳಿ ಗ್ರಾಮಕ್ಕೆ ನಮ್ಮ ಶಾಂಬಯ್ಯಣ್ಣನ ಹಾಗೆ ಅವರ ಆ ಗ್ರಾಮಕ್ಕೆ ಬಹಳ ಅವರ ಗ್ರಾಮದ ಮೇಲೆ ಪ್ರೀತಿ. ಕಾರಣ, ಸೊ ಒಂದು 2 ವರ್ಷಕ್ಕೆ ಮೊದಲು ಇಲ್ಲಿ ಒಂದು ಇರೋಣ ಒಂದು ನಿಮಿಷ, ಎರಡು ವರ್ಷಕ್ಕೆ ಮೊದಲು ಒಂದು ಪ್ರವಾಸ ಕಾರ್ಯಕ್ರಮವನ್ನು ಬೇರೆ ಯಾರೋ ಹಮ್ಮಿಕೊಂಡಿರ್ತಾರೆ. ಕಾರಣಾಂತರಗಳಿಂದ ಸ್ವಲ್ಪ ವ್ಯವಸ್ಥೆಯಲ್ಲಿ ಏರ್ಪೇರಾಗುತ್ತೆ. ಅವಾಗ ನಮ್ಮ ಮಂಜೂರವರು, ಗಡ್ಡೂರು ಮಂಜು ಅವರು ಮತ್ತು ಮರ್ರೆಡ್ಡಿ ಅವರು ಮತ್ತು ಸಿರಿ ಅವರು, ಸೀನಣ್ಣ ಅವರು ಇವರೆಲ್ಲ ಒಂದು ಕರೆ ಮಾಡಿ ಇಲ್ಲೇನಾದರೂ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತಂದಾಗ ನಮ್ಗೆ ಹೇಳಿದ್ದು 11 ಗಂಟೆಗೆ ಹೇಳಿದ್ದು, ರಾತ್ರಿ 9 ಗಂಟೆಗೆ ಮೂರು ಖಾಸಗಿ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿ 4 ಖಾಸಗಿ ಬಸ್ಗಳನ್ನು ವ್ಯವಸ್ಥೆ ಮಾಡಿ ಅವ್ರು ನಾಗೂರು ಹೋಗೋಲಿಕ್ಕೆ ಅಣ್ಣವರು ಸಹಕಾರವನ್ನು ಮಾಡಿರ್ತಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವರೇನು ಈ ಮುಳಬಾಗಲಿನಲ್ಲಿ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಅಂದರೆ ಶಾಸಕರಾಗಬೇಕು ಅಂತಕ್ಕಂಥ ಒಂದು ಆಸೆ ಇದೆ. ಅವರು ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡತಕ್ಕಂಥ ಸಂದರ್ಭದಲ್ಲಿ ಈ ಚಮಕಲಹಳ್ಳಿ ಗ್ರಾಮದ ಎಲ್ಲ ಮತದಾರರು, ಸಾರ್ವಜನಿಕ ಬಂಧುಗಳ ಒಂದು ಆಶೀರ್ವಾದ ಅವ್ರ ಮೇಲೆ ಇರಲಿ, ಆ ಅಲ್ಲಾವಿನ ಆಶೀರ್ವಾದ ಅಣ್ಣ ಮೇಲೆ ಇರಬೇಕು ಅಂತಕ್ಕಂಥ ಒಂದು ದೊಡ್ಡ ಪ್ರಾರ್ಥನೆಯನ್ನು ಅಲ್ಲಾದಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಚಮಕಲಹಳ್ಳಿ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ದಿವಸ ಈ ಊರಿಗೆ ಒಂದು ಪುಣ್ಯ ಕಾರ್ಯ ಅಂತಕ್ಕಂಥದ್ದು ಇವತ್ತಾಗಿದೆ. ಇಲ್ಲಿ ಒಂದೇ ಮಸೀದಿ ಇದ್ದಿದ್ದು ಜನಸಂಖ್ಯೆ ಜಾಸ್ತಿ ಇದೆ. ಆ ಜನಸಂಖ್ಯೆ ಜಾಸ್ತಿ ಇರ್ತಕ್ಕಂಥ ಕಾರಣದಿಂದ ಇನ್ನೊಂದು ಮಸೀದಿಯನ್ನು ಕಟ್ಟಬೇಕು ಅಂತ ಹೇಳ್ಬಿಟ್ಟು ಊರಿನ ಎಲ್ಲ ಹಿರಿಯರು ಸೇರಿ ಮಾತಾಡಿಕೊಂಡು ಈ ಮಸೀದಿಯನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದರು. ಆ ಪ್ರಯತ್ನವನ್ನು ಪಟ್ಟರೆ ಫಲಿತಾಂಶ ಅಂತಕ್ಕಂಥ ಸಿಗಲೇ ಸಿಗುತ್ತೆ. ಆ ಪ್ರಯತ್ನ ಪಟ್ಟಾಗ ಏನು ಕಾಸು ಅಂತಕ್ಕಂಥದ್ದು ಏನು ಕೈಯಲ್ಲಿ ಇಲ್ಲೇನಿಲ್ಲ. ಆದರೂ ಕೂಡ ಆ ದೇವರ ದಾರಿ ತೋರಿಸ್ಬಿಟ್ಟು ಅದನ್ನು ಕಟ್ಟತಕ್ಕಂಥದ್ದಕ್ಕೆ ಕೂಡ ಬಹಳ ಸಹೃದಯ ಮನಸ್ಸಿನಿಂದ ಆಗಮಿಸಿ, ಅವ್ರ ಹೆಸರೇನು ಆಗಮಿಸಿ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿ ಮಸೀದಿಗೆ ಕಂಪ್ಲೀಟ್ ಅವರೇನ ಎಲ್ಲ ನಿಭಾಯಿಸ್ಕೊಂಡು ಸ್ವಂತ ಖರ್ಚಿನಿಂದ ಮಸೀದಿಯನ್ನು ಕಟ್ಟಿ ಈ ಊರಿಗೆ ಇವತ್ತು ಅರ್ಪಿಸ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಅಷ್ಟೊಂದು ದೈವ ಕಾರ್ಯಗಳಿಗೆ ಸಹಾಯ ಮಾಡಿರ್ತಕ್ಕಂತಹ ಅವರೆಲ್ಲರಿಗೂ ಕೂಡ ಚಮಕಲಹಳ್ಳಿ ಗ್ರಾಮದ ಪರವಾಗಿ ತುಂಬು ಹೃದಯದ ನಮನಗಳನ್ನು ಅರ್ಪಿಸಿ, ಅದೇ ಒಂದು ಸಹಬಾಳ್ವೆಯಿಂದ ಬಾಳತಕ್ಕಂಥದ್ದಕ್ಕೆ ಇದೊಂದು ದೇವರ ಸ್ಥಾನ ಇದು. ಇದನ್ನು ಇಂಥ ಕಾರ್ಯಗಳನ್ನು ಮಾಡಿದ್ರೂ ಕೂಡ ನಮಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಮನಸ್ಸನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ಆ ದೇವರ ಕೃಪೆಯೇ ಅವರಿಗೆ. ಅದೇ ಪ್ರಕಾರವಾಗಿ ಕೂಡ ನಮ್ಮ ಶಾಂಭಯ್ಯಣ್ಣವರು ಈ ಗ್ರಾಮಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ 12 ಗಂಟೆ ರಾತ್ರಿಯಲ್ಲಿ ನಾವು ಫೋನ್ ಮಾಡಿದ್ರು ಕೂಡ ಇಂಥ ದಿವಸ ಬರ್ಬೇಕಣ್ಣ, ಇಷ್ಟೊತ್ತಿಗೆ ಬರಬೇಕು ಅಂತ ಹೇಳಿದ್ರೆ ಇದುವರೆಗೂ ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿ 22 ಹಳ್ಳಿಗೂ ಕೂಡ ಯಾವುದೇ ರೀತಿಯಲ್ಲಿ ಕೂಡ ಇವತ್ತು ಒಂದು ಡೇಟ್ ಕೂಡ ಮಿಸ್ ಮಾಡಿಲ್ಲ. 22 ಹಳ್ಳಿಯಿಂದ ಯಾವತ್ತು ಕರೆದ್ರೂ ಕೂಡ ಅವರು ಆಗಮಿಸಿ ಅವರಿಂದ ಆದಷ್ಟು ಕೈಲಾದಷ್ಟು ಸಹಾಯವನ್ನು ಮಾಡಿ ಇಲ್ಲಿ ಭಾವೈಕ್ಯತೆಯಿಂದ ಬಾಳ್ತಕ್ಕಂಥದ್ದಕ್ಕೆ ಅವರ ಸಹಕಾರ ಕೂಡ ತುಂಬ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರು ಇಷ್ಟು ದಿವಸ ಇಷ್ಟು ದೂರದಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡತಕ್ಕಂಥದಕ್ಕೋಸ್ಕರ ಅವ್ರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿ ಎಲ್ಲ ಗ್ರಾಮಸ್ಥರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಆ ಅಲ್ಲಾದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಕೊಟ್ಟ ಅವಕಾಶವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
अस्सलाम वालेकुम। तमाम हमारे यहाँ के लीडरों की तरफ से हमारा मस्जिद का काम भी आसान से हुआ। एन.चमकनपल्ली मदीना मस्जिद का ठंडी के काम की वजह से हमारे लीडर हमारे सद्दाम सांबा सर भी आपको ही बहुत खुशी की बात। हमना ये क्या है कि तो यहाँ ज़्यादा गरीबी है। साहब क्या वादा करते हैं तो यहाँ जितने भी है ना हज जुमरे के लिए नियत करे हैं। साहब क्या बोलते हैं, हर आदमी का भी पासपोर्ट बना को हमने इत्तला दियो, हमें चाहा तो हेल्प कर सकती हैं। हमने आपको टिप्पू हज कमेटी की तरफ से उन्हें टिप्पू साहब कर बोल को उन्हें मदद करती हैं कर बोल को बात करते हैं। इसके बाद से क्या है तो सब भी ये काम के अंदर है हमने कहा था भी उर्स के वास्ते कहाँ भी हमारे वहाँ जाना कर बोल को ज़रा फ़ोन के जरिए से बात करें तो भी साहब है ना बस्ता में भेजते हो, हर तरफ से भी है ना एक माइनॉरिटी वाले को बहुत अच्छा हेल्प करते हैं वास्ते साहब वादा करते हैं। इसके वास्ते ये मोहब्बत है हमें हमारे छोटे खरिये के अंदर है ना एक बहुत बड़े अल्लाह वाले अल्लाह को जन्नत में महल अता फरमाते, एक छोटे खरिये के अंदर है ना अल्लाह का बहुत बड़ा घर बन को दिया हमना। उन्हें इतना ज़ाया करे कि उनका नाम तक भी नहीं बोलना अगर बोल को हमना बोले हैं, कहीं को तो बड़ा ही नहीं चाहते उन्होंने, अल्लाह उनको दिया है और भी दें दे, मगर उनका नाम है ना हर आदमी को भी पहुंचने के वास्ते भी उन्होंने इजाज़त नहीं दिया हमना। उसके बाद साहब भी है ना बार बार हमने इत्तला दिया उनका नाम क्या कि बोलो अगर हमना से मालूम नहीं, ऐसा है ना ज़ाया कर को अल्लाह ताला उनको जज़ा खैर दे, अल्लाह जन्नत अता फरमा दे। यहाँ ही ना हमारे पूरे हमारे लोकल है ना हमारे नमरा भी हैं, हमारे आजू बाजू के खड़े वाले हमारे मंजन उन्होंने सब ही बहुत सारे साथी भी हमने हेल्प करे उनको सभी है ना हमारे मर्रेडे नागर को ही नामा लिए तो बहुत सारे ही तमाम हमारे लोकल लीडर भी हाँ बहुत सारे आदमी भी सूर्य सर भी आपको ही बहुत सारे हमारे लोकल MLA sir भी आपको ही अल्लाह के जना हमने मदद करे, अल्लाह उनको सबको भी अल्लाह आसान करें देकर बोल को नियत करते हुए इसके वास्ते मैं अल्लाह ताला सबको भी मैं चार बातें बोलने के वास्ते मौका दिया हमने अल्लाह आसान कर देकर को मैं जय भीम जय कर्नाटक बोल के।